ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ಎಸ್ ಪಿ ಎಸ್ ಮೀಡಿಯಾ ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಶನಿ ಮಹಾದಶೆಯಿಂದ ಹತ್ತೊಂಬತ್ತು ವರ್ಷಗಳ ಕಾಲ ಇನ್ಮುಂದೆ ಈ ಒಂಬತ್ತು ರಾಶಿಯವರಿಗೆ ಉಕ್ಕಿ ಬರಲಿದೆ ಸಂಪತ್ತು. ಈ ಒಂಬತ್ತು ರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ಅದೃಷ್ಟದ ಫಲಗಳು ಅಂತಲೇ ಹೇಳ್ಬೋದು. ಹಾಗಿದ್ರೆ ಒಂಬತ್ತು ರಾಶಿಯವರು ಯಾರ್ಯಾರು ಏನೆಲ್ಲ ಅದೃಷ್ಟವನ್ನು ಪಡೆದುಕೊಳ್ಳಲಿದ್ದಾರೆ, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಬಿಗಿನಿಂದ ಎಂಡ್ ತನಕ ವಿಡಿಯೋ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ದಿನನಿತ್ಯ ಅಪ್ಡೇಟ್ಗಳನ್ನ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತೀರಾ. ಸ್ನೇಹಿತರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಟ್ಟೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದೇ ಫೆಬ್ರವರಿ ತಿಂಗಳಿನಲ್ಲಿ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸಲಾಗುವುದು. ಸ್ನೇಹಿತರೆ, ಇದಕ್ಕೂ ಮೊದಲೇ ಮಂಗಳನು ತನ್ನ ನೇರ ಸಂಚಾರವನ್ನು ಮಾಡಲಿದ್ದಾನೆ. ಇದರಿಂದಾಗಿ ಯಾವ ರಾಶಿಗೆ ಶುಭ, ಯಾವ ರಾಶಿಗೆ ಅಶುಭ, ಇದರ ಜೊತೆಗೆ ಶನಿ ಮಹಾದಶೆಯಿಂದ ಕಷ್ಟಗಳೆಲ್ಲ ಮಾಯವಾಗಿ ಇನ್ನು ಮುಂದಿನ ಹತ್ತೊಂಬತ್ತು ವರ್ಷಗಳ ಕಾಲ ಭಾರಿ ಅದೃಷ್ಟವನ್ನು ನೋಡಲಿದ್ದಾರೆ ಈ ಒಂಬತ್ತು ರಾಶಿಯವರು. ಹಾಗಿದ್ರೆ ಜ್ಯೋತಿಷ್ಯದ ಪ್ರಕಾರ ಫೆಬ್ರವರಿ ಇಪ್ಪತ್ನಾಲ್ಕರ ಬೆಳಿಗ್ಗೆ ಏಳು ಮೂವತ್ತೆರಡಕ್ಕೆ ಮಂಗಳನು ಮಿಥುನ ರಾಶಿಯಲ್ಲಿ ತನ್ನ ನೇರ ಸಂಚಾರವನ್ನು ಆರಂಭಿಸಲಿದ್ದಾನೆ. ಮಂಗಳನ ಈ ನೇರ ಸಂಚಾರವನ್ನು ಏಪ್ರಿಲ್ ಎರಡರ ರಾತ್ರಿ ಒಂದು ಇಪ್ಪತ್ನಾಲ್ಕರವರೆಗೆ ಮುಂದುವರಿಸಲಾಗುತ್ತದೆ. ನಂತರ ಕಟಕ ರಾಶಿಯನ್ನು ಪ್ರವೇಶಿಸಲಿದ್ದಾನೆ. ಮಂಗಳನ ಈ ನೇರ ಸಂಚಾರದ ಶುಭ ಮತ್ತು ಅಶುಭ ಪ್ರಭಾವದ ಬಗ್ಗೆ ತಿಳಿತಾ ಹೋಗೋಣ. ಇದರ ಜೊತೆಗೆ ಶನಿ ಮಹಾದಶೆಯಿಂದ ಏನೆಲ್ಲ ಅದೃಷ್ಟವನ್ನು ಪಡೆದುಕೊಳ್ಳಲಿದ್ದಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಂಬತ್ತು ರಾಶಿಯವರಿಗೆ ಏನೆಲ್ಲ ಫಲಗಳನ್ನು ತೆಗೆದುಕೊಳ್ಳಲಿದ್ದಾರೆ, ಅದರಲ್ಲಿ ಮೇಷರಾಶಿಯವರು ಒಬ್ಬರು. ಮೇಷರಾಶಿಯವರಿಗೆ ಶನಿ ಮಹಾದಶೆಯಿಂದ ಮುಂದಿನ ಹತ್ತೊಂಬತ್ತು ವರ್ಷಗಳ ಕಾಲ ಮಂಗಳನ ನೇರ ಸಂಚಾರವು ಮೇಷರಾಶಿಯ ಮೂರನೇ ಮನೆಯಲ್ಲಿ ನಡೆಯಲಿದೆ. ಸ್ನೇಹಿತರೆ, ಜಾತಕದ ಮೂರನೇ ಮನೆಯ ಸಂಬಂಧವು ನಿಮ್ಮ ಪರಾಕ್ರಮ, ಸಹೋದರ ಸಹೋದರಿ ಮತ್ತು ಯಶಸ್ಸಿನೊಂದಿಗೆ ಇರುವುದು. ಮಂಗಳನ ಈ ಚಲನೆಯಿಂದಾಗಿ ನಿಮ್ಮ ಕುಟುಂಬ ಜೀವನ ಉತ್ತಮವಾಗಿರಲಿದೆ. ಶನಿ ಮಹಾದಶೆಯಿಂದ ಈ ರಾಶಿಯವರಿಗೆ ನೀವು ನಿಮ್ಮ ಸ್ವಭಾವದಲ್ಲಿ ಸೌಮ್ಯತೆಯನ್ನು ಹೊಂದಿರುತ್ತೀರಿ. ಈ ಅವಧಿಯಲ್ಲಿ ಸಹೋದರ ಮತ್ತು ಸಹೋದರಿಯರ ಸಂಪೂರ್ಣ ಬೆಂಬಲ ಲಭಿಸಬಹುದು. ಜೊತೆಗೆ ಗಂಡನ ಮನೆಯವರಿಂದ ಆರ್ಥಿಕ ಲಾಭವಾಗಲಿದೆ. ಹಾಗಾಗಿ ಏಪ್ರಿಲ್ ಎರಡರವರೆಗೆ ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ದೇವಸ್ಥಾನಕ್ಕೆ ಜೇನುತುಪ್ಪವನ್ನು ದಾನ ಮಾಡಬೇಕಾಗುತ್ತದೆ, ಇಲ್ಲ ಬಡವರಿಗೆ ಅನ್ನದಾನ ಮಾಡಬೇಕಾಗುತ್ತದೆ. ಈ ರೀತಿ ಮಾಡಿದರೆ ಇದ್ದ ಕಷ್ಟಗಳು ಮಾಯವಾಗಿ ಇನ್ನು ಮುಂದಿನ ದಿನಗಳಲ್ಲಿ ಹತ್ತೊಂಬತ್ತು ವರ್ಷಗಳ ಕಾಲ ಉಕ್ಕಿ ಬರುತ್ತದೆ ನಿಮ್ಮ ಮನೆಗೆ ಸಂಪತ್ತು ಅಂತಲೇ ಹೇಳ್ಬೋದು. ಹಾಗಿದ್ರೆ ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋದಾದರೆ, ಮುಂದಿನ ರಾಶಿ ಬಂದು ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರಿಗೂ ಕೂಡ ಶನಿ ಮಹಾದಶೆಯಿಂದ ಭಾರಿ ಅದೃಷ್ಟವನ್ನು ನೋಡಲಿದ್ದಾರೆ. ಇದರ ಜೊತೆಗೆ ಮಂಗಳನ ಗ್ರಹದ ಸಂಚಾರವು ನಿಮ್ಮ ಎರಡನೇ ಮನೆಯಲ್ಲಿ ನಡೆಯಲಿದೆ ಸ್ನೇಹಿತರೆ. ಜಾತಕದ ಎರಡನೇ ಮನೆಯ ಸಂಬಂಧವು ನಿಮ್ಮ ಹಣ ಮತ್ತು ಸ್ವಭಾವದೊಂದಿಗೆ ಇರುವುದು. ಮಂಗಳನ ಈ ಚಲನೆಯಿಂದಾಗಿ ನಿಮಗೆ ಮಿಶ್ರ ಫಲ ದೊರಕಲಿದೆ. ಈ ಸಮಯದಲ್ಲಿ ನಿಮಗೆ ಮಿಶ್ರ ಫಲ ದೊರಕುವುದು. ನೀವು ಆರ್ಥಿಕವಾಗಿ ಹೆಚ್ಚಿನ ಲಾಭ ಗಳಿಸುವಿರಿ, ಧನ ಲಾಭ ಗಳಿಸುವಿರಿ ಅಂತಲೇ ಹೇಳ್ಬೋದು. ಆದರೆ ನಿಮ್ಮ ಆದಾಯದ ಹಣವು ಬಹಳ ಸಮಯದವರೆಗೆ ನಿಮ್ಮ ಕೈಯಲ್ಲಿ ಇರುವುದಿಲ್ಲ. ಸಹೋದರರೊಂದಿಗೆ ಎಷ್ಟು ಪ್ರೀತಿಯಲ್ಲಿ ಇರುವಿರೋ ಅದಕ್ಕಿಂತ ಹೆಚ್ಚಿನ ಲಾಭ ಗಳಿಸುವಿರಿ. ನಿಮಗೆ ಮಕ್ಕಳಿಂದ ಸಂತೋಷ ದೊರಕಲಿದೆ. ಹಾಗಾಗಿ ಮಂಗಳನಿಂದ ಶುಭ ಫಲಗಳು ಪ್ರಾಪ್ತಿಯಾಗಿ ನಿಮ್ಮ ಸಹೋದರರಿಗೆ ಯಾವಾಗ ಅಗತ್ಯವೋ ಅವರಿಗೆ ಸಹಾಯ ಮಾಡಿ ಅಂತಲೇ ಹೇಳ್ಬೋದು. ಶನಿ ಮಹಾದಶೆಯಿಂದ ಮುಂದಿನ ಹತ್ತೊಂಬತ್ತು ವರ್ಷಗಳ ಕಾಲ ನಿಮ್ಮ ಜಾತಕದಲ್ಲಿ ಏನು ಹಣಕಾಸಿನ ಪ್ರಾಬ್ಲಮ್ ಬರುವುದಿಲ್ಲ ಸ್ನೇಹಿತರೆ. ಆ ರೀತಿ ಏನಾದರೂ ಬಂದಿದ್ದಲ್ಲಿ ಶನಿದೇವರಿಗೆ ಪ್ರಾರ್ಥನೆ ಮಾಡಿ ಶನಿದೇವರಿಗೆ ಕಪ್ಪು ಬಟ್ಟೆಯನ್ನು ಅರ್ಪಿಸುವುದು ಉತ್ತಮ ಅಂತಲೇ ಹೇಳ್ಬೋದು. ಈ ರೀತಿ ಮಾಡಿದ್ರೆ ಇದ್ದ ಕಷ್ಟಗಳೆಲ್ಲ ಮಾಯವಾಗಿ ಮುಂದಿನ ದಿನಗಳಲ್ಲಿ ಅದೃಷ್ಟವನ್ನು ಪಡೆದುಕೊಳ್ಳಲಿದ್ದೀರಿ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯವರಿಗೆ ಶನಿ ಮಹಾದಶೆಯಿಂದ ಮುಂದಿನ ದಿನಗಳು ಬಹಳ ಒಳ್ಳೆಯದಾಗಲಿದೆ. ಮಂಗಳನ ಗ್ರಹವು ಮಿಥುನ ರಾಶಿಯ ಮೊದಲನೇ ಮನೆಯಲ್ಲಿ ಚಲಿಸಲಿದೆ ಸ್ನೇಹಿತರೆ. ಜಾತಕದ ಮೊದಲನೇ ಮನೆ ಎಂದರೆ ಲಗ್ನದ ಮನೆ, ನಿಮ್ಮ ಶರೀರ ಮತ್ತು ಮುಖದೊಂದಿಗೆ ಸಂಬಂಧ ಹೊಂದಿದೆ. ಹಾಗಾಗಿ ಮಂಗಳನ ಈ ಚಲನೆಯಿಂದಾಗಿ ನಿಮ್ಮ ಆರೋಗ್ಯ ಉತ್ತಮವಾಗಿರುವುದು. ಏಪ್ರಿಲ್ ಎರಡರವರೆಗೆ ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ದೇವಸ್ಥಾನಕ್ಕೆ ಕರ್ಪೂರ ಅಥವಾ ಮೊಸರನ್ನು ದಾನ ಮಾಡಿ ಸ್ನೇಹಿತರೆ. ಈ ರೀತಿ ಮಾಡಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಅದೃಷ್ಟ ಕಷ್ಟಗಳೆಲ್ಲ ಮಾಯವಾಗುತ್ತದೆ ಅಂತ ಹೇಳ್ತಾ ಕರ್ಪೂರ ಅಥವಾ ಮೊಸರನ್ನು ದಾನ ಮಾಡಿ, ಇಲ್ಲವಾದಲ್ಲಿ ಬಡವರಿಗೆ ಅಥವಾ ನಿರ್ಗತಿಕರಿಗೆ ಬಟ್ಟೆಯನ್ನು ದಾನ ಮಾಡಿ. ಈ ರೀತಿಯೂ ಮಾಡಿದ್ರು ಮುಂದಿನ ದಿನಗಳಲ್ಲಿ ಶನಿ ಮಹಾದಶೆಯಿಂದ ಇನ್ನಷ್ಟು ಫಲಗಳನ್ನು ಪಡೆದುಕೊಳ್ಳಲಿದ್ದೀರಿ ಅಂತ ಹೇಳ್ತಾ ಮಿಥುನ ರಾಶಿಯವರಿಗೆ ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಕಟಕ ರಾಶಿಯವರಿಗೆ. ಕಟಕ ರಾಶಿಯವರಿಗೂ ಕೂಡ ಶನಿ ಮಹಾದಶೆಯಿಂದ ಇದ್ದ ಕಷ್ಟಗಳೆಲ್ಲ ದೂರ ಹೋಗಿದೆ. ಮುಂದಿನ ದಿನಗಳಲ್ಲಿ ಅದೃಷ್ಟ. ಇದರ ಜೊತೆಗೆ ಮಂಗಳದ ಗ್ರಹದ ಸಂಚಾರವು ಕಟಕ ರಾಶಿಯ ಹನ್ನೆರಡನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಹನ್ನೆರಡನೇ ಮನೆಯ ಸಂಬಂಧವು ನಿಮ್ಮ ಖರ್ಚು ಮತ್ತು ನಿದ್ರೆಯೊಂದಿಗೆ ಇರಲಿದೆ. ಹಾಗಾಗಿ ಮಂಗಳನ ಈ ಚಲನೆಯಿಂದಾಗಿ ನಿಮಗೆ ಹಣಕ್ಕೆ ಸಂಬಂಧಿಸಿದಂತೆ ಯಾವುದೇ ತೊಂದರೆ ಕಾಡುವುದಿಲ್ಲ ಮತ್ತು ನಿಮಗೆ ಉತ್ತಮ ನಿದ್ರೆ ಲಭಿಸಬಹುದು ಸ್ನೇಹಿತರೆ. ಮಂಗಳ ದೋಷವನ್ನು ದೂರ ಮಾಡಲು ಏಪ್ರಿಲ್ ಎರಡರವರೆಗೆ ಖಾಕಿ ಬಣ್ಣದ ಟೋಪಿ ಅಥವಾ ತಲೆಗೆ ಬಟ್ಟೆಯನ್ನು ಕಟ್ಟಿ ಮತ್ತು ನಾಯಿಗೆ ಸಿಹಿಯಾದ ರೊಟ್ಟಿಯನ್ನು ನೀಡಿ. ಈ ರೀತಿ ಮಾಡಿದ್ರೂ ಕೂಡ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅದೃಷ್ಟವನ್ನು ಪಡೆದುಕೊಳ್ಳಲಿದ್ದೀರಿ ಅಂತ ಹೇಳ್ತಾ ತಪ್ಪದೇ ಸಣ್ಣ ಪುಟ್ಟ ಪರಿಹಾರಗಳನ್ನು ಪ್ರತಿಯೊಬ್ಬರು ಮಾಡ್ಬೋದು, ಮಾಡಿ ಸ್ನೇಹಿತರೆ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋದಾದರೆ ಸಿಂಹರಾಶಿಯವರಿಗೆ. ಸಿಂಹರಾಶಿಯವರಿಗೆ ಶನಿ ಮಹಾದಶೆಯಿಂದ ಮುಂದಿನ ದಿನಗಳಲ್ಲಿ ಅದೃಷ್ಟ. ಮುಂದಿನ ಹತ್ತೊಂಬತ್ತು ವರ್ಷಗಳ ಕಾಲ ನಿಮ್ಮ ಆರೋಗ್ಯದಲ್ಲಿ ಏನು ಏರುಪೇರು ಕಂಡು ಬರುವುದಿಲ್ಲ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ ಸಿಂಹರಾಶಿಯವರಿಗೆ. ಇದರ ಜೊತೆಗೆ ಮಂಗಳ ಗ್ರಹದ ಸಂಚಾರವು ಸಿಂಹರಾಶಿಯ ಹನ್ನೊಂದನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಹನ್ನೊಂದನೇ ಮನೆಯ ಸಂಬಂಧವು ನಿಮ್ಮ ಆಯಸ್ಸು ಮತ್ತು ಆಸೆಗಳು ಈಡೇರಿಕೆಯೊಂದಿಗೆ ಇರುವುದು. ಹಾಗಾಗಿ ಮಂಗಳನ ಈ ಚಲನೆಯಿಂದಾಗಿ ನಿಮ್ಮ ಸಾಹಸ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಆಸಕ್ತಿ ಸಾಕಷ್ಟು ಹೆಚ್ಚಾಗಲಿದೆ. ಏಪ್ರಿಲ್ ಎರಡರವರೆಗೆ ನಿಮ್ಮ ವಿಶೇಷ ಆಸೆಗಳೆಲ್ಲವೂ ಪೂರ್ಣಗೊಳ್ಳಬಹುದು. ಜೊತೆಗೆ ವ್ಯಾಪಾರಿಗಳಿಗೆ ಸಾಕಷ್ಟು ಧನಲಾಭ ದೊರಕಬಹುದು. ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ನಿಮ್ಮ ಮಗಳ ಗಂಡ ಮತ್ತು ಮಕ್ಕಳಿಗೆ ಬೆಡ್ಶೀಟನ್ನು ಉಡುಗೊರೆಯಾಗಿ ಕೊಡಿ ಸ್ನೇಹಿತರೆ. ಈ ರೀತಿಯೂ ಮಾಡ್ಬೋದು. ಇಲ್ಲವಾದರೆ ನೀವು ತೀರಾ ಬಡವರಿಗೆ, ನಿರ್ಗತಿಕರಿಗೆ ಅನ್ನದಾನ, ಬಟ್ಟೆ ದಾನ ಕೊಡುವುದು ಉತ್ತಮ ಅಂತಲೇ ಹೇಳ್ಬೋದು. ದೇವರಿಗೆ ಹೂಗಳನ್ನು ಅರ್ಪಿಸಬಹುದು. ಈ ರೀತಿ ಮಾಡಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಅಲ್ಪ ಸ್ವಲ್ಪ ಕಷ್ಟಗಳು ದೂರವಾಗುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋದಾದರೆ ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ಶನಿದೇವರ ಆಶೀರ್ವಾದದಿಂದ ಭಾರಿ ಲಾಭಗಳನ್ನು ನೋಡಲಿದ್ದಾರೆ. ಶನಿದೇವರ ಕೃಪೆಯಿಂದ ಮುಂದಿನ ಹತ್ತೊಂಬತ್ತು ವರ್ಷಗಳ ಕಾಲ ಕನ್ಯಾ ರಾಶಿಯವರಿಗೆ ಬಹಳ ಒಳ್ಳೆಯದು. ಇದರ ಜೊತೆಗೆ ಮಂಗಳನ ಗ್ರಹದ ಸಂಚಾರವು ಕನ್ಯಾ ರಾಶಿಯ ಹತ್ತನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಹತ್ತನೇ ಮನೆಯ ಸಂಬಂಧವು ನಿಮ್ಮ ವೃತ್ತಿ ಜೀವನ, ರಾಜ್ಯ, ತಂದೆಯೊಂದಿಗೆ ಇರುವುದು. ಹಾಗಾಗಿ ಮಂಗಳನ ಸಂಚಾರದಿಂದಾಗಿ ನೀವು ಯಾವುದೇ ಕ್ಷೇತ್ರದ ಮುಂದುವರೆದರೂ ನಿಮಗೆ ಪ್ರಗತಿ ಮತ್ತು ಜಯ ಲಭಿಸಲಿದೆ. ಈ ಅವಧಿಯಲ್ಲಿ ನಿಮ್ಮ ತಂದೆಯ ವೃತ್ತಿ ಜೀವನದಲ್ಲಿ ಬದಲಾವಣೆಯಾಗಬಹುದು. ನಿಮ್ಮ ಮನೆಯಲ್ಲಿ ಚಿನ್ನವಿದ್ದರೆ ಅವುಗಳನ್ನು ಲಾಕರಲ್ಲಿ ಇಡುವುದು ಉತ್ತಮ. ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ಹಾಲನ್ನು ಕುದಿಸುವಾಗ ಪಾತ್ರೆಯಿಂದ ಹಾಲು ಉಕ್ಕಿ ಹೊರಗೆ ಬೀಳದಂತೆ ಜಾಗರೂಕರಾಗಿರಬೇಕು. ಸೊ ಈ ರೀತಿ ಹಾಲನ್ನು ಉಕ್ಕಿಸಬೇಕಾದ್ರೆ ಹಾಲು ಕೆಳಗೆ ಬೀಳದ ರೀತಿಯಲ್ಲಿ ನೋಡ್ಕೊಳ್ಳುವುದು ಉತ್ತಮ ಸ್ನೇಹಿತರೆ. ಅದು ಅಶುಭ ಫಲ ಅಂತಲೇ ಹೇಳ್ಬೋದು. ಹಾಲು ಉಕ್ಕುವುದು, ಮಕ್ಕಳು ಬೀಳುವುದು ಇದೆಲ್ಲ ಅಶುಭ ಫಲ ಮುನ್ಸೂಚನೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಮಕ್ಕಳು ಬೀಳದ ರೀತಿಯಲ್ಲಿ ನೀವು ನೋಡ್ಕೊಳ್ಬೇಕಾಗುತ್ತದೆ. ಹಾಲು ಕೆಳಗೆ ಬೀಳದ, ಉಕ್ಕಿ ಬೀಳದ ರೀತಿಯಲ್ಲಿ ಕೂಡ ನೋಡ್ಕೋಬೇಕಾಗುತ್ತದೆ. ಈ ರೀತಿ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋದಾದರೆ ಮುಂದಿನ ರಾಶಿ ಬಂದು ತುಲಾರಾಶಿಯವರಿಗೆ. ತುಲಾರಾಶಿಯ ಜನರಿಗೆ ಶನಿ ಮಹಾದಶೆಯಿಂದ ಮುಂದಿನ ದಿನಗಳಲ್ಲಿ ಅದೃಷ್ಟ.
ಮುಂದಿನ ಹತ್ತೊಂಬತ್ತು ವರ್ಷಗಳ ಕಾಲ ತುಲಾರಾಶಿಯವರಿಗೆ ಏನೆಲ್ಲ ಅದೃಷ್ಟ ಫಲವನ್ನು ಪಡೆದುಕೊಳ್ಳಲಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಮಂಗಳ ಗ್ರಹದ ಸಂಚಾರವು ಭಾರಿ ಲಾಭವನ್ನು ಉಂಟು ಮಾಡಲಿದೆ ತುಲಾರಾಶಿಯವರಿಗೆ. ನಿಮ್ಮ ಒಂಬತ್ತನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಒಂಬತ್ತನೇ ಮನೆಯ ಸಂಬಂಧವು ನಿಮ್ಮ ಅದೃಷ್ಟದೊಂದಿಗೆ ಇರುವುದು. ಹಾಗಾಗಿ ಮಂಗಳನ ಈ ಸಂಚಾರದಿಂದಾಗಿ ನಿಮಗೆ ಎಲ್ಲ ಕ್ಷೇತ್ರದಲ್ಲಿ ಸಂತೋಷ ಲಭಿಸಬಹುದು, ನೆಮ್ಮದಿ ಸಿಗಲಿದೆ ಮತ್ತು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯಲಿದ್ದೀರಿ. ಈ ಅವಧಿಯಲ್ಲಿ ಶಸ್ತ್ರಚಿಕಿತ್ಸೆ ಅಥವಾ ಕೃಷಿಯ ಸಂಬಂಧಿಸಿದ ವ್ಯಾಪಾರವನ್ನು ಮಾಡುವವರಿಗೆ ಧನಲಾಭವಾಗಬಹುದು. ಮಂಗಳಿಂದ ಶುಭ ಫಲಗಳು ಪ್ರಾಪ್ತಿಗಾಗಿ ನಿಮ್ಮ ಸಹೋದರರಿಗೆ ಯಾವಾಗ ಅಗತ್ಯವಿರುವುದೋ ಆಗ ಅವರ ಸಹಾಯವನ್ನು ಮಾಡಬೇಕಾಗುತ್ತದೆ. ಇಂಥದೇ ಸಹಾಯ ಅಂತ ಏನಿಲ್ಲ, ಸಹಾಯವನ್ನು ಮಾಡಿದ್ರಲ್ಲಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಫಲಗಳನ್ನು ಸಿಗಲಿದೆ, ಮತ್ತಷ್ಟು ಫಲಗಳು ಪ್ರಾಪ್ತಿಯಾಗಲಿದೆ ಅಂತಲೇ ಹೇಳ್ಬೋದು. ವ್ಯಾಪಾರದಲ್ಲೂ ಕೂಡ ಧನಲಾಭವನ್ನು ನೋಡಲಿದ್ದೀರಿ. ನಿಮ್ಮ ಆರೋಗ್ಯ ಮುಂದಿನ ದಿನಗಳಲ್ಲಿ ಉತ್ತಮವಾಗಿರಲಿದೆ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ವೃಶ್ಚಿಕ ರಾಶಿಯವರಿಗೆ. ವೃಶ್ಚಿಕ ರಾಶಿಯವರಿಗೂ ಕೂಡ ಶನಿ ಮಹಾದಶೆಯಿಂದ ಹತ್ತೊಂಬತ್ತು ವರ್ಷಗಳ ಕಾಲ ಭಾರಿ ಲಾಭವನ್ನು ನೋಡಲಿದ್ದಾರೆ. ಮಂಗಳನ ಸಂಚಾರವು ಅಂದರೆ ಮಂಗಳನ ಗ್ರಹದ ಸಂಚಾರವು ವೃಶ್ಚಿಕ ರಾಶಿಯವರಿಗೆ ಎಂಟನೇ ಮನೆಯಲ್ಲಿ ಲಭಿಸಲಿದೆ ಸ್ನೇಹಿತರೆ. ಸೊ ಹಾಗಾಗಿ ಜಾತಕದ ಎಂಟನೇ ಮನೆಯ ಸಂಬಂಧ ನಿಮ್ಮ ಆಯಸ್ಸಿನೊಂದಿಗೆ ಇರಲಿದೆ. ಹಾಗಾಗಿ ಮಂಗಳ ದೋಷವನ್ನು ದೂರ ಮಾಡಲು ನೀವು ರೊಟ್ಟಿಯನ್ನು ಬೇಯಿಸುವ ಮೊದಲು ಬಾಣಲೆಯನ್ನು ಬಿಸಿ ಮಾಡಿದ ನಂತರ ಅದಕ್ಕೆ ನೀರನ್ನು ಚಿಮುಕಿಸಿದ ನಂತರವೇ ರೊಟ್ಟಿಯನ್ನು ಬೇಯಿಸುವುದು ಉತ್ತಮ ಅಂತಲೇ ಹೇಳ್ಬೋದು. ಹಾಲುಕ್ಕುವುದು, ಮಕ್ಕಳು ಬೀಳುವುದು, ನಾವು ಎಡಗೋದು ಇದೆಲ್ಲ ಸ್ವಲ್ಪ ಮುನ್ಸೂಚನೆ. ಸೊ ಹಾಗಾಗಿ ಮುನ್ಸೂಚನೆ ನೋಡಿಕೊಂಡು ನಾವು ಮಾಡೋದಕ್ಕಿಂತ ಮೊದಲೇ ಮಾಡುವುದು ಉತ್ತಮ. ಹಾಲು ಉಕ್ಕದ ರೀತಿಯಲ್ಲಿ, ಮಕ್ಕಳು ಬೀಳದ ರೀತಿಯಲ್ಲಿ ರೊಟ್ಟಿ ಬೇಯಿಸುವಾಗ ನೀರನ್ನು ಚಿಮುಕಿಸುವುದು ಇದೆಲ್ಲ ಸ್ವಲ್ಪ ಮುನ್ಸೂಚನೆ. ಈ ರೀತಿ ಎಲ್ಲ ಮಾಡಿದ್ರೆ ಮುಂದೆ ಎದುರಾಗುವ ಕಷ್ಟವನ್ನು ಆದಷ್ಟು ತಡೆಗಟ್ಬೋದು ಅಂತಲೇ ಹೇಳ್ಬೋದು. ಜ್ಯೋತಿಷ್ಯದ ಪ್ರಕಾರ ಇವೆಲ್ಲ ದೋಷ ಅಂತಲೇ ಪರಿಹಾರ ಸ್ನೇಹಿತರೆ. ಸೊ ಹಾಗಾಗಿ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಪ್ರತಿಯೊಬ್ಬರು ಮಾಡಿ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡ್ತೀನಿ. ಮುಂದಿನ ರಾಶಿ ಬಂದು ಧನುರಾಶಿಯವರಿಗೆ. ಧನುರಾಶಿಯವರಿಗೂ ಕೂಡ ಮುಂದಿನ ಹತ್ತೊಂಬತ್ತು ವರ್ಷಗಳ ಕಾಲ ಶನಿ ಮಹಾದಶೆಯಿಂದ ಇದ್ದ ಕಷ್ಟವೆಲ್ಲ ಮಾಯವಾಗಿದೆ ಸ್ನೇಹಿತರೆ. ಇನ್ನು ಮುಂದಿನ ದಿನಗಳಲ್ಲಿ ಅತಿಯಾದ ಧನ ಸಂಪತ್ತನ್ನು ನೋಡಲಿದ್ದೀರಿ. ಇದರ ಜೊತೆಗೆ ಮಂಗಳ ಗ್ರಹದ ಸಂಚಾರವು ಧನುರಾಶಿಯ ಏಳನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಏಳನೇ ಮನೆಯ ಸಂಬಂಧ ನಿಮ್ಮ ಸಂಗಾತಿಯೊಂದಿಗೆ ಇರುವುದು. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಸಂಬಂಧವನ್ನು ಉತ್ತಮವಾಗಿರಿಸಲು ನೀವು ಪ್ರಯತ್ನವನ್ನು ಪಡಬೇಕಾಗುತ್ತದೆ. ಏಳನೇ ಮನೆಯಲ್ಲಿ ಮಂಗಳ ಸಂಚಾರದಿಂದಾಗಿ ನೀವು ಏಪ್ರಿಲ್ ಎರಡರವರೆಗೆ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗುತ್ತದೆ. ಮಂಗಳ ದೋಷವನ್ನು ನಿವಾರಿಸಲು ಏಪ್ರಿಲ್ ಎರಡರವರೆಗೆ ಯಾವುದೇ ರೀತಿಯ ಬಿದಿರಿನ ವಸ್ತುಗಳನ್ನು ಮನೆಗೆ ತರುವುದು ತಪ್ಪಿಸಿ ಸ್ನೇಹಿತರೆ.
ಈ ರೀತಿ ಮಾಡಿದ್ರೂ ಕೂಡ ಮುನ್ನೆಚ್ಚರಿಕೆಯಿಂದ ಮಾಡುವುದು ಉತ್ತಮ. ಈ ರೀತಿ ಮಾಡಿದರೆ ದೋಷ ನಿವಾರಿಸಬಹುದು ಅಂತಲೇ ಹೇಳ್ಬೋದು. ಮಂಗಳನ ದೋಷವನ್ನು ನಿವಾರಿಸಲು ಏಪ್ರಿಲ್ ಎರಡರವರೆಗೆ ಯಾವುದೇ ರೀತಿಯ ಬಿದಿರಿನ ವಸ್ತುಗಳು ಮನೆಗೆ ತಗೊಂಡು ಬರಬೇಡಿ ಅಂತಲೇ ಹೇಳ್ಬೋದು ಈ ರಾಶಿಯವರಿಗೆ, ಧನುರಾಶಿಯವರಿಗೆ. ಇನ್ನು ಮುಂದಿನ ದಿನಗಳು ಅಂದರೆ ಏಪ್ರಿಲ್ ಕಳೆದ ನಂತರ ಧನುರಾಶಿಯವರಿಗೆ ದಿನಗಳು ತುಂಬಾ ಚೆನ್ನಾಗಿದೆ. ಅದರ ಅಪ್ಡೇಟ್ಸ್ ಬಂದರೂ ಕೂಡ ತಿಳಿಸ್ಕೊಡ್ತೀನಿ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋದಾದರೆ ಮಕರ ರಾಶಿಯವರಿಗೆ ಮಕರ ರಾಶಿಯವರಿಗೆ ಶನಿ ಮಹಾದಶೆಯಿಂದ ಹತ್ತೊಂಬತ್ತು ವರ್ಷಗಳ ಕಾಲ ಏನೆಲ್ಲ ಫಲಗಳನ್ನು ಅನುಭವಿಸಲಿದ್ದಾರೆ, ಏನೆಲ್ಲ ಫಲಗಳನ್ನು ಪಡೆದುಕೊಳ್ಳಲಿದ್ದಾರೆ. ಇದರ ಜೊತೆಗೆ ಮಂಗಳನ ಗ್ರಹದ ಸಂಚಾರವು ಮಕರ ರಾಶಿಯ ಆರನೇ ಮನೆಯಲ್ಲಿ ಸಂಭವಿಸಲಿದೆ ಸ್ನೇಹಿತರೆ. ಸೊ ಹಾಗಾಗಿ ಜಾತಕದ ಆರನೇ ಮನೆಯ ಸಂಬಂಧ ನಿಮ್ಮ ಸ್ನೇಹಿತರು ಮತ್ತು ಶತ್ರು ಆರೋಗ್ಯದೊಂದಿಗೆ ಇರಲಿದೆ. ಮಂಗಳನ ಈ ಸಂಚಾರದಿಂದಾಗಿ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳ ಪರಿಚಯವಾಗಬಹುದು. ಇದರಿಂದಾಗಿ ನಿಮಗೆ ಅಗತ್ಯವಿರುವ ಸಮಯದಲ್ಲಿ ಲಾಭವಾಗಲಿದೆ. ಮಂಗಳನ ಈ ಸಂಚಾರದಿಂದಾಗಿ ನಿಮಗೆ ಸ್ನೇಹಿತರು ಮತ್ತು ಸಹೋದರರಿಂದ ಶುಭ ಸುದ್ದಿ ಲಭಿಸಬಹುದು. ಹಾಗಾಗಿ ಮಂಗಳಿಂದ ಶುಭ ಫಲಗಳು ಪ್ರಾಪ್ತಿಗಾಗಿ ಮಂಗಳವಾರ ನಿಮ್ಮ ಸಹೋದರ ಅಥವಾ ಸಹೋದರಿಯರೊಂದಿಗೆ ಸಮಾನಾದ ವ್ಯಕ್ತಿಗೆ ಯಾವುದಾದರೂ ಉಡುಗೊರೆಯನ್ನು ನೀಡಬೇಕಾಗುತ್ತದೆ. ಈ ರೀತಿ ಮಾಡಿದ್ದಲ್ಲಿ ಇದ್ದ ಕಷ್ಟಗಳು ಮಾಯವಾಗಲಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅದೃಷ್ಟ ಅತಿಯಾದ ಶುಭ ಫಲಗಳನ್ನು ನೋಡಲಿದ್ದೀರಿ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಕುಂಭರಾಶಿಯವರಿಗೆ. ಕುಂಭರಾಶಿಯವರಿಗೆ ಶನಿ ಮಹಾದಶೆಯಿಂದ ಹತ್ತೊಂಬತ್ತು ವರ್ಷಗಳ ಕಾಲ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತಗಳು ಕಂಡು ಬರಲಿದೆ. ಆದರೆ ಹೆದರುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಮನೆಯಲ್ಲೇ ನಿಮಗೆ ಪರಿಹಾರ ಕೂಡ ಸಿಗುತ್ತದೆ. ಇದರ ಜೊತೆಗೆ ಮಂಗಳ ಗ್ರಹದ ಸಂಚಾರವು ನಿಮ್ಮ ಐದನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಐದನೇ ಮನೆಯ ಸಂಬಂಧವು ನಿಮ್ಮ ಮಕ್ಕಳ ಬುದ್ಧಿ, ವಿವೇಕ ಮತ್ತು ರೊಮ್ಯಾನ್ಸ್ನೊಂದಿಗೆ ಇರುವುದು. ಮಂಗಳನ ಈ ಸಂಚಾರದಿಂದ ನಿಮಗೆ ಸಂತಾನ ಭಾಗ್ಯದ ಪ್ರಾಪ್ತಿಯಾಗಬಹುದು. ನಿಮ್ಮ ಭೌತಿಕ ಸಾಮರ್ಥ್ಯ ಹೆಚ್ಚಾಗಲಿದೆ ಮತ್ತು ಗುರುಗಳ ಸಂಪೂರ್ಣ ಬೆಂಬಲ ದೊರಕುವುದು. ಏಪ್ರಿಲ್ ಎರಡರವರೆಗೆ ನೀವು ಯಾವುದೇ ಕೆಲಸವನ್ನು ಮಾಡಿದರೂ ಅದರಲ್ಲಿ ಉತ್ತಮ ಧನಲಾಭ ಲಾಭವನ್ನು ದೊರಕಲಿದೆ. ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ರಾತ್ರಿ ಮಲಗುವಾಗ ದಿಂಬಿನ ಬಳಿ ನೀರಿನ ಪಾತ್ರೆಯನ್ನು ಇರಿಸಿ ಮತ್ತು ಚಿಕ್ಕ ಮಕ್ಕಳಿಗೆ ಹಾಲನ್ನು ಉಡುಗೊರೆಯಾಗಿ ಕೊಡಿ. ಬಟ್ಟೆಯನ್ನು ಉಡುಗೊರೆಯಾಗಿ ಕೊಡುವುದು ಉತ್ತಮ. ಈ ರೀತಿ ಮಾಡಿದ್ರೆ ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡ್ಬೋದು ಸ್ನೇಹಿತರೆ. ಪ್ರತಿಯೊಬ್ಬರು ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಬೋದು, ಮಾಡಿ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಮೀನರಾಶಿಯವರಿಗೆ. ಮೀನರಾಶಿಯವರಿಗೆ ಶನಿ ಮಹಾದಶೆಯಿಂದ ಶನಿ ಕೃಪೆಯಿಂದ ಮುಂದಿನ ಹತ್ತೊಂಬತ್ತು ವರ್ಷಗಳ ಕಾಲ ಸಂಪತ್ತು ಹೆಚ್ಚಾಗಲಿದೆ. ಇದರ ಜೊತೆಗೆ ಮಂಗಳ ಗ್ರಹದ ಸಂಚಾರವು ನಿಮ್ಮ ನಾಲ್ಕನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ನಾಲ್ಕನೇ ಮನೆಯ ಸಂಬಂಧವು ನಿಮಗೆ ಭೂಮಿ, ಮನೆ, ವಾಹನ ಮತ್ತು ತಾಯಿಯೊಂದಿಗೆ ಇರುವುದು ಅಂತಲೇ ಹೇಳ್ಬೋದು. ಮಂಗಳನ ಈ ಸಂಚಾರದೊಂದಿಗೆ ನಿಮಗೆ ಭೂಮಿ ಅಥವಾ ಮನೆ, ವಾಹನವನ್ನು ಖರೀದಿಸುವ ಯೋಗ ಕೂಡಿ ಬರಲಿದೆ ಮತ್ತು ತಾಯಿಯ ಸಂಪೂರ್ಣ ಬೆಂಬಲ ದೊರಕಲಿದೆ. ಮಂಗಳನ ದೋಷವನ್ನು ದೂರ ಮಾಡಲು ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ಕೂಡಲೇ ಮೊದಲು ನೀರಿನಿಂದ ಮುಖ ತೊಳೆದು ಸೂರ್ಯ ನಮಸ್ಕಾರ ಮಾಡುವುದು ಉತ್ತಮ ಸ್ನೇಹಿತರೆ. ನೀವು ಬೆಳಿಗ್ಗೆ ಎದ್ದು ಮುಖ ತೊಳ್ಕೊಂಡು ಹೊರಗೆ ಬಂದು ಸೂರ್ಯ ನಮಸ್ಕಾರ ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ಸೂರ್ಯನಂತೆ ನಿಮ್ಮ ಬದುಕಲ್ಲಿ, ಜೀವನದಲ್ಲಿ ಹೊಳೆಯುತ್ತದೆ ಅಂತಲೇ ಹೇಳ್ಬೋದು. ಅತಿಯಾದ ಸಂಪತ್ತನ್ನು ನೋಡಲಿದ್ದೀರಿ, ಕಷ್ಟಗಳೆಲ್ಲ ಮಾಯವಾಗಲಿದೆ. ತಪ್ಪದೇ ಸಣ್ಣ ಪುಟ್ಟ ಪರಿಹಾರಗಳನ್ನು ಪ್ರತಿಯೊಬ್ಬರಿಗೂ ತಿಳಿಸಿದ್ದೀನಿ, ಅದೇ ರೀತಿ ಫಾಲೋ ಮಾಡಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ರೆ ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ದಿನನಿತ್ಯ ತಿಳ್ಕೊತೀರಾ. ಇದರ ಜೊತೆಗೆ ಸರಳ ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ಶನಿದೇವರ ಆಶೀರ್ವಾದ ನಿಮ್ಮ ಮೇಲಿರಲಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.